Sandhya,
ಹೇಳಿಪಾ.
ಅವತ್ತು ನಮ್ಮ ಮನೆಗೆ ಬಂದು ಹೆಣ್ಣನ್ನ ನೋಡ್ಕೊಂಡೋದ್ರಲ್ವಾ, ಅವರು ಫೋನ್ ಮಾಡಿದ್ರಮ್ಮ.
ಹೌದು, ಅರುಣ್ ಸರ್. ಏನು? ಏನಂತೆಪ್ಪ?
ಯೋಚನೆ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದಲ್ಲ, ಇಲ್ಲಿ ತನಕ ಯಾವ ಉತ್ತರನೂ ಕೊಟ್ಟಿಲ್ವಲ್ಲ, ಅದಕ್ಕೆ ಏನು ಅಂತ ಕೇಳೋದಕ್ಕೆ ಫೋನ್ ಮಾಡಿದ್ರಮ್ಮ.
ನೀವೇನಪ್ಪ ಹೇಳಿದ್ರಿ?
ನಾನು ನನ್ನ ಮಗಳು sandhya ಹತ್ರ ಕೇಳ್ಬಿಟ್ಟು ನಿಮ್ಗೆ ಉತ್ತರ ಕೊಡ್ತೀನಿ ಅಂತ ಹೇಳಿದ್ದೀನಮ್ಮ.
ಅಪ್ಪ, ಇವಾಗ ತಾನೇಪ್ಪ ನಾವ್ ಸಾಲ ತೀರ್ಸಿದೀವಿ. ತಗೊಂಡಿದ್ ಇನ್ನೊಂದ್ ಸಾಲನೂ ತೀರಿಸ್ಬೇಕು. ಅಷ್ಟ್ರಲ್ಲಿ ಮದ್ವೆ ಅದು ಇದು ಅಂತ ಏನು ಬೇಡಪ್ಪ.
sandhya, ಆ ಹುಡುಗ ನೋಡಿದ್ರೆ ಒಳ್ಳೆಯವನು ಅನ್ಸತ್ತೆ. ಅವ್ರನ್ನ ಬೇಡ ಅಂತ ಬಿಟ್ಬಿಟ್ರೆ ಆ ರೀತಿಯ ಇನ್ನೊಬ್ಬ ಹುಡುಗ ನಮಗ್ ಸಿಗ್ತಾನೇನಮ್ಮ? ತುಂಬಾ ಕಷ್ಟನಮ್ಮ.
ಅಪ್ಪ, ಅದಕ್ಕೆ ಅಂತ ನಾನಿವಾಗ ಮದ್ವೆ ಮಾಡ್ಕೊಳಕ್ಕಾಗತ್ತಪ್ಪ?
ಆ ರೀತಿ ಹೇಳಿಲ್ಲಮ್ಮ. ಒಳ್ಳೆ ಮನೆ, ಅದು ಅಲ್ಲದೆ ಸಮಯ ಕೂಡ ಬಂದಿದೆ, ಅದನ್ನ ಬಿಟ್ಬಿಡೋದು ಅಷ್ಟು ಒಳ್ಳೇದಲ್ಲಮ್ಮ.
ಅರ್ಥ ಮಾಡ್ಕೊಳ್ದೆ ಮಾತಾಡ್ತಿದ್ದೀರಪ್ಪ. ಅರುಣ್ ಅವರಮ್ಮ ಹಣದ ಹುಚ್ಚಿಡ್ದವ್ರು. ಹಣ ಕೇಳ್ಕೊಂಡು ನನ್ನ ಚಿತ್ರವಾದ ಮಾಡ್ತಾರೆ. ನಮ್ಮ ಕುಟುಂಬದ ಬಗ್ಗೆ ಕೂಡ ತಪ್ಪಾಗಿ ಮಾತಾಡ್ತಾರೆ.
ಏನಮ್ಮ ಯೋಚನೆ ಮಾಡ್ತಿದ್ಯಾ?
ಅಪ್ಪ, ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ. ಅರುಣ್ ಒಳ್ಳೆಯವನೇ, ಆದ್ರೆ ಅವರ ಅಮ್ಮ ಅಪ್ಪ ಎಲ್ಲ ಎಂಥವ್ರು ಅಂತ ನಮಗ್ ಗೊತ್ತಿಲ್ವಲ್ಲಪ್ಪ.
ಏನಮ್ಮ ನೀನು? ಅವರ ಮುಖ್ಯ, ಅರುಣ್ ತಾನೇ ಮುಖ್ಯ, ಅವನ್ ಜೊತೆ ತಾನೇ ನೀನ್ ಬಾಳೋದು.
ಅಪ್ಪ, ಅರುಣ್ ಜೊತೆನೇ ನಾನ್ ಬಾಳೋದು, ಆದ್ರೆ ಅವ್ರಮ್ಮನೂ ಅಪ್ಪನೂ ನಮ್ ಜೊತೆ ತಾನೇಪ ಇರ್ತಾರೆ. ಒಂದ್ ವೇಳೆ ಒಳ್ಳೆಯವ್ರಾಗ್ದೇ ಇದ್ರೆ ಏನಪ್ಪ ಮಾಡೋದು? ನಾನ್ ತಾನೇಪ ಕಷ್ಟಪಡ್ಬೇಕು.
ಏನಮ್ಮ ಹೇಳ್ತಾ ಇದ್ಯಾ?
ಸ್ವಲ್ಪ ದಿನ ಸುಮ್ನೆ ಇರಿ, ಅವ್ರು ಎಂಥವ್ರು ಅಂತ ತಿಳ್ಕೊಳ್ಳೋಣ.
ಒಂದ್ ಕೆಲ್ಸ ಮಾಡ್ಲಾ? ನಾನು ಅಲ್ಲಿ ಹೋಗಿ ಅವ್ರ ಅಕ್ಕಪಕ್ಕದವ್ರ ಹತ್ರ ವಿಚಾರಿಸಿ ಅವ್ರು ಏನು ಹೇಗೆ ಅಂತ ಕೇಳ್ಕೊಂಡ್ ಬರ್ಲಾ?
ಅದೆಲ್ಲ ಏನು ಬೇಡಪ್ಪ.
ಬೇರೆ ಏನಮ್ಮ ಮಾಡೋದು?
ಅವ್ರ ಬಗ್ಗೆ ನಾನೇ ವಿಚಾರಿಸ್ತೀನಿ. ಒಳ್ಳೆಯವರಾಗಿದ್ರೆ ನಿಶ್ಚಿತಾರ್ಥ ಮಾಡ್ಬಿಡೋಣ.
ಮಗಳೇ sandhya, ನೀನು ಹೇಳೋದೇ ಸರಿನಮ್ಮ. ಮದುವೆ ಅನ್ನೋದು ಸಮಯಕ್ಕೆ ತಕ್ಕ ಹಾಗೆ ಆಗತ್ತೆ ಅಂತ ಹಿರಿಯರು ಸುಮ್ಮನೆ ಹೇಳಿದಾರಾ? ನಾನು ಕೂಡ ಆತರ ಪಟ್ಬಿಟ್ಟೆ ಅಮ್ಮ. ಆದ್ರೆ ನೀನು ಮಾತ್ರ ಒಳ್ಳೆ ನಿರ್ಧಾರನೇ ತಗೊಂಡೆ. ಸರಿನಮ್ಮ, ನೀನು ವಿಚಾರಿಸ್ಬಿಟ್ಟು ಹೇಳು, ಅದೇನಿದೆಯೋ ಆಮೇಲೆ ನೋಡೋಣ, ಸರಿನಾ?
ಹ್ಮ್, ಸರಿಪಾ.
ಹ್ಮ್.
ಹ್ಮ್. ಅಪ್ಪ, ಹೇಗೋ ಸಂಭಾಳಿಸ್ಬಿಟ್ವಿ. ಅರುಣ್ ಅವರಮ್ಮ ನನ್ನ ಹೆದರ್ಸಿದ್ದು ಹೇಳಿದ್ರೆ ಅಪ್ಪ ತುಂಬ ಬೇಜಾರು ಮಾಡ್ಕೋತಾರೆ.
ಅಮ್ಮ, ಅಮ್ಮ,
ಆ ಏನೋ ಏನಾದ್ರೂ ಸಮಸ್ಯೆನೇನೋ?
ಯಾರನ್ನ ನಾನು ನೋಡಬಾರ್ದು, ಅವ್ರ ಜೊತೆ ಮಾತಾಡಬಾರ್ದು ಅಂತ ಅನ್ಕೊಂಡಿದ್ನೋ, ಇವತ್ತು ಅವನ್ನ ನೋಡ್ಬೇಕಾಗಿ ಬಂತು.
ಏನೋ ಹೇಳ್ತಿದ್ಯಾ?
ಬೆಳಿಗ್ಗೆ ನಾನು ಹೋಗ್ಬೇಕಾದ್ರೆ ರೋಡಲ್ಲಿ,
ಗಾಡಿ ಸ್ವಲ್ಪ ನಿಧಾನಕ್ಕೆ ಓಡ್ಸಪ್ಪ, ಫಾಸ್ಟಾಗಿ ಓಡಿಸ್ಬಿಡಪ್ಪ.
ಹಲೋ ಮಿಸ್ಟರ್, ನಾನು ನಿಮ್ಮ ಗಾಡಿ ಗುದ್ದಿಲ್ಲ ತಾನೆ? ಯಾಕೆಷ್ಟು ಓವರಾಗಿ ಮಾತಾಡ್ತಿದ್ದೀರಾ?
ನಮ್ ನಡುವೆ ಯಾಕೆ ಜಗಳ?
ಅಯ್ಯೋ, ನಮ್ಮ ಮಧ್ಯದಲ್ಲಿ ಜಗಳನ? ನಾವು ನೀವೇನು ಸಂಬಂಧಿಕರಾ? ಹಾ,
ಸಂಬಂಧಿಕರಲ್ಲಪ್ಪ, ಅದಕ್ಕಿಂತ ಸ್ವಲ್ಪ ಜಾಸ್ತಿಯಪ್ಪ.
ನಮಗೂ ನಿಮಗೂ ಏನು ಸಂಬಂಧ ಇಲ್ಲ. ನೀನ್ ಯಾರೋ ನಾನ್ ಯಾರೋ. ಯಾವತ್ತೂ ನಮ್ಮ ಅಮ್ಮನ ಒಬ್ಬಳನ್ನೇ ಬಿಟ್ಟು ನೀನು ಓಡ್ ಹೋದ್ಯೋ ಅವತ್ತೇ ನಿಂದು ನಂದು ಸಂಬಂಧ ಎಲ್ಲ ಮುರಿದು ಹೋಯ್ತು. ಏಯ್, ಇದ್ರ ಮೇಲೆ ಇನ್ನೊಂದು ಮಾತು ಮಾತಾಡಿದ್ರೆ ಸರಿ ಇರಲ್ಲ, ನೆನ್ಪಿಟ್ಕೋ.
ಏನೋ ನೀನು ಅವ್ರತ್ರ ಹೋಗಿ ಜಗಳ ಮಾಡ್ಕೊಂಬಂದಿದ್ಯಾ?
ಮತ್ತೆ ಜಗಳ ಮಾಡ್ದೆ ಅವ್ರನ್ನ ಕಾಳಜಿ ಮಾಡ್ಬೇಕಿತ್ತ?
ಅದಲ್ಲ ಕಣೋ.
ಅಮ್ಮ, ನೀನ್ ಹೇಳೋದ್ ನೋಡಿದ್ರೆ ಮತ್ತೆ ನೀನ್ ತಿರುಗಿ ಅವ್ರ ಜೊತೆ ಹೋಗ್ತೀಯ ಅಂತ ಅನ್ಸುತ್ತೆ.
ಏಯ್, ಏನೋ ಹಿಂಗೆಲ್ಲ ಮಾತಾಡ್ತಿದ್ಯಾ?
ಇಲ್ಲಿ ನೋಡಮ್ಮ, ನಾನು ಅವತ್ತು ಹೇಳಿದ್ದನ್ನ ಮತ್ತೆ ಇವತ್ತು ಹೇಳ್ತಿದ್ದೀನಿ. ಅವರು ನಮ್ಮ ಪಾಲಿಗೆ ಸತ್ತು ಹೋಗಿದ್ದಾರೆ. ನನಗೆ ಗೊತ್ತಾಗ್ದಂಗೆ ಅವ್ರ ಜೊತೆ ಮಾತಾಡೋದು, ಭೇಟಿ ಆಗೋದು ಗೊತ್ತಾದ್ರೆ ನಾನ್ ಸಾಯ್ಬೇಕಾಗತ್ತೆ.
ಏಯ್ ಏಯ್ ಏನೋ ನೀನು ದೊಡ್ಡ ದೊಡ್ಡ ಮಾತುಗಳೆಲ್ಲ ಆಡ್ತಿದ್ಯಾ?
ಎಂತ ಮನುಷ್ಯ ಅಮ್ಮ ಅವನು? ನನ್ ಜೊತೆನೂ ಪ್ರೀತಿಯಿಂದ ಮಾತಾಡ್ತಿದ್ದೀನಂತ ನಾಟಕ ಮಾಡ್ತಿದ್ರು. ನಾಳೆ ನಾನು ಮನೆಗಿಲ್ದಿರೋ ಟೈಮಲ್ಲಿ ಬಂದ್ಬಿಟ್ಟು ಡ್ರಾಮಾ ಮಾಡ್ತಾ ಪ್ರೀತಿಯಿಂದ ಮಾತಾಡಿದ್ರೆ ನೀನ್ ಈಸಿಯಾಗಿ ಅವ್ರನ್ನ ನಂಬಿಡ್ತೀಯೇನೋ?
ಏಯ್, ಹಾಗೆಲ್ಲ ನನ್ ಬದ್ಲಾಗಲ್ಲ ಕಣೋ. ಕೆಲವು ದಿನ ಕಳೆದ್ರೆ ಕೆಲವು ಗಾಯದ ಗುರ್ತು ಹೋಗ್ಬಿಡತ್ತೆ, ಕೆಲವು ಗಾಯದ ಗುರ್ತು ಸಾಯೋವರ್ಗೂ ಹೋಗಲ್ಲ. ನನ್ ಜೀವನದಲ್ಲಿ ಅವರಿಂದ ಆಗಿರೋ ಗಾಯನೂ ಹಾಗೆ ಕಣೋ, ಗುರ್ತು ಹಾಗೆ ಇರುತ್ತೆ. ಹೆಂಡ್ತಿ ಇರೋವಾಗ್ಲೇ ಬೇರೆ ಯಾರನ್ನೋ ಹುಡ್ಕೊಂಡೋದ ಗಂಡನ್ನ ಯಾರಿಗಾದ್ರೂ ಒಪ್ಕೊಳಕ್ಕೆ ಮನ್ಸ್ ಬರುತ್ತೆ ಹೇಳು? ಹೇಳು. ಅವ್ರ್ ನನ್ ಪ್ರಕಾರ ಗಂಡನೇ ಅಲ್ಲ ಕಣೋ. ಬೇಕಾದ್ರೆ ಹೇಳು, ಅವ್ರ್ ಕಟ್ಟಿದ್ ತಾಳಿನ ಕಿತ್ ಬಿಸಾಕ್ಲಾ?
ಅಮ್ಮ,
ಹೇಳಪ್ಪ. ಅವ್ರನ್ನೇ ನನ್ ಮನ್ಸಿಂದ ಎತ್ತಿ ಬಿಸಾಕದ್ಮೇಲೆ ಅವ್ರ್ ಕಟ್ಟಿರೋ ತಾಳಿ ಮಾತ್ರ ನಾನ್ ಯಾಕೆ ಭಾರವಾಗಿ ಹೊರಬೇಕು ಹೇಳೋ? ಹೇಳೋ ನಿನ್ನಿಂದ ಉತ್ತರ ಕೊಡಕ್ ಆಗ್ತಿಲ್ಲ ತಾನೆ? ಹೆಂಗ್ಸರ್ಗೆ ಅವ್ರ ಗಂಡ ಒಳ್ಳೆಯವನೋ ಕೆಟ್ಟವನೋ ತಾಳಿ ಕಟ್ಟೋನ್ನ ಮಾತ್ರ ದೇವ್ರಾಗಿ ಕರ್ಕೋತೀವಿ. ನನ್ ಗಂಡ ಕೆಟ್ಟವನೇ, ನನಗವ್ನ್ ಯಾವತ್ತೂ ದೇವ್ರಾಗಲ್ಲ. ಆದ್ರೆ ಊರಿನ ಒಳ್ಳೇದಕ್ಕೇನೆ ಅವ್ರು ಕಟ್ಟಿರೋ ತಾಳಿನ ಹೊತ್ಕೊಂಡ್ ಬಂದಿದ್ದೀನಿ. ನಿದ್ದೆಯಲ್ಲಿ ಹೊರಲಾಡ್ತಾ ಇರುವಾಗ ತಾಳಿ ಕಟ್ಟೋದನ್ ಬಿಟ್ಟು ಅವರು ನಮ್ ಬೆನ್ ಹಿಂದೆ ಚುಚ್ಚಿದ್ದೆ ನಮ್ಗೆ ತುಂಬಾ ನೋವೋದು ಕಣೋ. ಅಪ್ಪ ಇಲ್ದೆ ನನ್ ಮಗ ದಿನ ಪಡೋ ಕಷ್ಟನ ನೆನ್ಸ್ಕೊಂಡು ನಾನೊಬ್ಳೆ ಹೋಗಿ ಎಷ್ಟ್ ಸಲ ಅತ್ತಿದೀನಿ ನಿನಗ್ ಗೊತ್ತಿದ್ಯಾ?
ಅಮ್ಮ,
ಸತೀಶ, ನಿಮ್ಮಮ್ಮ ಪ್ರೀತಿಗೆ ಕಣೋ ಬೆಲೆ ಕೊಡೋದು. ಆದ್ರೆ ನಿಮ್ಮಪ್ಪ ಹಾಕೋ ವೇಷಕ್ಕೆಲ್ಲ ಮಾರು ಹೋಗಿ ನಾನ್ ಬದ್ಲಾಗೋದಿಲ್ಲ ಕಣೋ. ಯಾರ್ ದಯೆನೂ ಇಲ್ದೆ ನನ್ ಮಗ ಇಷ್ಟು ಬೆಳೆದಿದ್ದಾನೆ ಅಂತ ನೆನೆಸ್ಕೊಂಡ್ರೆ ಎಷ್ಟು ಸಂತೋಷ ಆಗುತ್ತೆ ಗೊತ್ತೇನೋ. ಅಳ್ಬೇಡಪ್ಪ. ಇಂಥ ಒಬ್ಬ ಹೆಂಡತಿ ಮಗನ್ನ ಬಿಟ್ಟು ಬೇರೆಯವಳ ಹತ್ರ ಹೋಗ್ಬಿಟ್ಟೆ ಅಂತ ಅವರು ನೆನ್ಸ್ಕೊಂಡ್ ನೆನ್ಸ್ಕೊಂಡ್ ಸಾಯ್ಬೇಕು ಕಣೋ. ನೀನ್ ಅನ್ಕೊಂಡಿರೋ ಹಾಗೆ ಅಮ್ಮ ಬದ್ಲಾಗಲ್ಲ ಕಣೋ. ನೀನೇ ಕಣೋ ನನ್ ಪ್ರಪಂಚ, ನೀನೇನೆ ನನ್ಗೆಲ್ಲಾನು, ನೀನೇನೆ ಎಲ್ಲಾನು.
ನನಗೆ ಕ್ಷಮಿಸ್ಬಿಡಮ್ಮ, ನನ್ನ ಕ್ಷಮಿಸ್ಬಿಡು.
ಏನ್ ಸುಶಿ, ನಾವೊಂದು ಪ್ಲಾನ್ ಮಾಡಿದ್ರೆ ಆ ದೇವ್ರು ಒಂದು ಪ್ಲಾನ್ ಮಾಡ್ತಾನೆ.
ದೇವ್ರೆಲ್ಲ ಪ್ಲಾನ್ ಮಾಡಿಲ್ಲ, ಆ ಅರುಣೇ ಪ್ಲಾನ್ ಮಾಡಿರೋದು. ಇಷ್ಟು ದಿನ ನಾನ್ ಹೇಳಿದ್ ಮಾತು ಕೇಳ್ದೆ ಈಗ ಅವನೇ ಹೆಣ್ಣನ್ನ ನೋಡ್ಕೊಂಡ್ ಬಂದು ಅವನೇ ತೀರ್ಮಾನ ಮಾಡ್ತಾ ಇದ್ದಾನೆ. ಟೀ ಕುಡ್ದು ಬರ್ಬೇಕು ಅಂದ್ರೂ ಕೂಡ ನನ್ನ ಹತ್ರ ಕೇಳಿನೇ ಹೋಗ್ ಟೀ ಕುಡಿತಾನೆ. ಇವಾಗೇನು ಅಂದ್ರೆ ನನ್ಗೆ ಗೊತ್ತಿಲ್ದೆ ನನ್ಗೆ ಹೇಳ್ದೆ ಆ ಹುಡ್ಗಿಗೆ ಒಂದ್ ಲಕ್ಷ ಕೊಟ್ ಬಂದ್ಬಿಟ್ಟಿದ್ದಾನೆ.
ಅವನಿಗೆ ನೋಡಿರೋ ಹುಡುಗಿ ದುಡ್ಡಿರೋವಳು ಅಲ್ಲ, ನೋಡೋದಿಕ್ಕೂ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ಯಾ?
ಹ್ಮ್
ಹಾಗಿದ್ರೆ ಅವಳ ಬಲೆಗೆ ಹೇಗೆ ಬಿದ್ದ ಅವನು?
ಇವನೇ ಬಿದ್ನೋ ಇಲ್ಲ ಅವಳೆಲ್ಲಾದ್ರೂ ಬಲೆಗ್ ಬೀಳಿಸ್ಕೊಂಡ್ಲೋ ಯಾರಿಗ್ ಗೊತ್ತು?
ಹೆಣ್ಣ್ ನೋಡಕ್ ಹೋಗಿದ್ದಾಗ್ಲೇ ನಾನ್ ಬೈದೆ. ಅವಳೇ ಹೋದ್ರೂನು ಇವನ್ ಬಿಡೋದಿಲ್ಲ ಅಂತಾನಲ್ಲ.
ಅವಳನ್ನ ಅರುಣ್ ಮದ್ವೆ ಆಗದೆ ಇರೋ ಹಾಗೆ ತಡಿಬೇಕು ಅಷ್ಟೇ ತಾನೇ, ನಾನ್ ನೋಡ್ಕೋತೀನಿ.
ಹ್ಮ್,
ಅವಳ ಹೆಸರೇಳು, ಅವಳ ಫೋಟೋ ಇದ್ರೆ ತೋರ್ಸು.
ಅವಳನ್ನ ನೀನು ನೋಡಿಲ್ಲ ಅಲ್ವಾ? ಇರು ಒಂದ್ ನಿಮಿಷ, ವಾಟ್ಸಪ್ಪಲ್ಲಿ ಕಳಿಸಿದ್ದೀನಿ ನೋಡು.
ಆ, ಇವಳು sandhya ಅಲ್ವಾ?
ಇವಳು ನಿನಗ್ ಗೊತ್ತಾ?
ಇವಳನ್ ಗೊತ್ತಾ ಅಂತ ಕೇಳ್ತಿದ್ಯಾ? ಒಂದ್ ದಿವ್ಸ ಇವಳು ನನ್ನ ಹತ್ರ ಒಂದ್ ಲಕ್ಷ ಬೇಕು ಅಂತ ಕೇಳ್ಕೊಂಡ್ ಬಂದಿದ್ಲು. ಏನ್ ವಿಷಯ?
ಸರ್, ನಂಗೊಂದ್ ಲಕ್ಷ ಹಣ ಬೇಕಾಗತ್ತೆ.
ಏನ್ ಅಡ ಇಟ್ಟು ಸಾಲ ಕೇಳ್ತಾ ಇದ್ಯಾ?
ನನ್ನತ್ರ ಏನೂ ಇಲ್ಲ ಸರ್.
ನೀನೇ ತಾನೇ ಹೇಗಾದ್ರೂ ಮಾಡಿ ದುಡ್ಡು ಕೊಡಿ ಅಂತ ಕೇಳಿದ್ದು.
ಕೈ ಎತ್ತು ಅಂತ ಹೇಳ್ದೆ ಅಲ್ವಾ?
ಇದು ನಡೆದಿದ್ದು.
ಅಯ್ಯೋ ಪಾಪಿ, ಅವಾಗ್ಲೇ ಅವಳನ್ನ ಕೊಂದ್ ಹಾಕ್ಬೇಕಾಗಿತ್ತು ತಾನೆ? ನಿನ್ ಮೇಲೆ ಕೈ ಇಟ್ಟಿದ್ದಾಳೆ, ಅವಳನ್ನ ಸುಮ್ನೆ ಬಿಟ್ಟು ಬಂದಿದ್ಯಾ? ಛೇ!
ನನ್ನ ಪರಿಸ್ಥಿತಿ ಆ ಥರ ಇತ್ತು.
ನೀನ್ ಅವಳಿಗೇನ್ ಮಾಡ್ತೀಯೋ ಏನ್ ಮಾಡಲ್ವೋ ನನಗ್ ಗೊತ್ತಿಲ್ಲ. ಅವಳು ಮದ್ವೆಗೆ ಒಪ್ಕೊಳ್ಳೇಬಾರ್ದು. ಅರುಣ್ ಕೇಳಿ ಕೇಳಿ ಬೇಡ್ಕೊಂಡು ಅವನೇ ಹೋಗ್ಬಿಡ್ತಾನೆ.
ನನ್ನ ಕೆನ್ನೆಗೆ ಅವಳು ಪಟಾರಂತ ಹೊಡೆದಿದ್ದಕ್ಕೆ ಆ sandhya ಮೇಲೆ ಸೇಡ್ ತೀರಿಸ್ಕೋಬೇಕು ಅಂತ ನಾನು ಕಾಯ್ತಾ ಇದ್ದೆ.
ಹ್ಮ್,
ಈಗ <laughs> ಆ sandhya ನಿನ್ನ ಜೀವನದಲ್ಲೂ ಕಡ್ಡಿ ಅಲ್ಲಾಡಿಸ್ತಾ ಇದ್ದಾಳಾ? ಸುಮ್ಮನೆ ಬಿಡಬಾರ್ದು ಅವಳನ್ನ. ಇನ್ಮೇಲೆ ಅವಳನ್ನ ಸುಮ್ಮನೆ ಬಿಟ್ರೆ ಹ್ಮ್ ಬಿಡೋದೇ ಇಲ್ಲ. ಇನ್ಮೇಲೆ ಇದೇ ಕಣೆ ಅವಳಿಗೆ.
ನೆಮ್ಮದಿಯಾಗಿ ಹೋಗ್ತಾ ಇದ್ದ ನನ್ ಜೀವನದಲ್ಲಿ ಆ sandhya ಒಳಗಡೆ ನುಗ್ಗಕ್ ಹೋಗ್ತಿದ್ದಾಳೆ. ಅವಳನ್ನ ದಿಕ್ಕು ತಪ್ಸೋವರ್ಗೂ ನನಗೆ ನಿದ್ದೆ ಬರೋದಿಲ್ಲ. ನೀನ್ ಹೊರಡು, ನಾನ್ ಬಂದ ಹಾಗೆ ಯಾರಿಗೂ ಗೊತ್ತಾಗ್ದೆ ಹೋಗ್ತೀನಿ. ಹೊರಡು.
ಹ್ಮ್.
ಹ್ಮ್.
<laughs>
<laughs> ಅರುಣ್ ಬಂದು ತುಂಬಾ ಸಮಯ ಆಯ್ತಾ?
ಸರ್? ಇಲ್ಲ ಸರ್, ಇವಾಗ ಬಂದೆ. ಮಾತಾಡೋಣ ಅಂತ ಹೇಳಿದ್ರಲ್ವಾ?
ನನ್ನ ಮಗಳ ಹತ್ರ ಮದುವೆ ವಿಷಯನ ಮಾತಾಡ್ದೆ.
ಏನಂತ ಹೇಳಿದ್ರು ಸರ್?
ಇನ್ನೊಂದು ಸ್ವಲ್ಪ ಟೈಮ್ ಬೇಕು ಅಂತ ಹೇಳಿದ್ದಾರೆ.
ಏನು ಸರ್, ಇನ್ನೂ ಸ್ವಲ್ಪ ಟೈಮ್ ಬೇಕಾ?
ಹೌದಪ್ಪ.
ಒಂದು ವೇಳೆ ನಿಮ್ಮ ಮಗಳಿಗೆ ಮದುವೆಗೆ ಒಪ್ಪಿಗೆ ಇಲ್ವೋ ಏನೋ? ಇಲ್ಲ, ನಾನು ಇಷ್ಟ ಆಗಿಲ್ವಾ?
ಆ ರೀತಿ ಎಲ್ಲ ಏನಿಲ್ಲಪ್ಪ. ಮದುವೆ ಅನ್ನೋದು ಸಾಮಾನ್ಯವಾದ ವಿಷಯ ಅಲ್ಲ, ಅದು ಜೀವನ ಅಲ್ವಾ? ಅವಳಿನ್ನು ನಿಮ್ಮ ಮನೆಯವ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಆಸೆ ಪಡ್ತಾ ಇದ್ದಾಳೆ.
ಇದ್ರಲ್ಲಿ ಏನ್ ಸರ್ ಇದೆ, ವಿಚಾರಿಸ್ಲಿ ಬಿಡಿ. ನಮ್ಮಮ್ಮ ತುಂಬಾ ಒಳ್ಳೆಯವರು, ಅದಕ್ಕಿಂತ ಜಾಸ್ತಿ ಒಳ್ಳೆಯವ್ರು ನಮ್ಮಪ್ಪ.
<laughs>
ನಿಮ್ಮ ಮಗಳು ಉಟ್ಟು ಬಟ್ಟೆಯಲ್ಲಿ ಏನೂ ತರದೆ ನಮ್ಮ ಮನೆಗೆ ಬಂದ್ರೆ ಸಾಕು, ನಿಮ್ಮ ಮಗಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತೀವಿ.
ಒಳ್ಳೇದಪ್ಪ, ಸಂತೋಷ. ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ನೀನು ಹೇಳ್ತಾ ಇದೀಯಾ? ನನ್ನ ಮಗಳ ತೃಪ್ತಿಗೋಸ್ಕರ ಅವಳು ಕೇಳ್ಕೊಳ್ಳಿ ಬಿಡು.
ಸರಿ ಸರ್, ಅದು ಕರೆಕ್ಟೇ
ನಿನಗೆ ಒಳ್ಳೆ ಮನಸ್ಸು. ನಿನ್ನಂತ ಒಳ್ಳೆ ಹುಡುಗ ನಮ್ಮ ಮನೆಗೆ ಅಳಿಯನಾಗಿ ಬಂದ್ರೆ ನನ್ನ ಭಾರನೂ ಕಮ್ಮಿ ಆಗತ್ತೆ. ನನ್ನ ಇನ್ನೊಬ್ಬ ಮಗಳು ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೆ ಹೋಗ್ಬಿಟ್ರೆ ಅವಳಿಗೂ ಒಳ್ಳೆ ಸಮಯ ನೋಡಿ ಮದುವೆ ಮಾಡ್ಬಿಡ್ತೀನಿ.
ಸರ್. ನಿಮ್ಮ ಮನಸ್ಸಿಗೆ ಎಲ್ಲದೂ ಒಳ್ಳೇದೇ ಆಗುತ್ತೆ ಸರ್, ಯೋಚನೆ ಮಾಡಬೇಡಿ ಸರ್.
ಅಲ್ಲ, ಈ ವಿಷಯನ ಫೋನಲ್ಲಿ ಹೇಳೋದು ಸರಿ ಇರಲ್ಲ ಅಂತ ಇಲ್ಲಿಗೆ ಬರೋದಕ್ಕೆ ಹೇಳ್ದೆ.
ಒಳ್ಳೇದು ಸರ್, ಬನ್ನಿ, ಏನಾದ್ರು ತಿನ್ಕೊಂಡು ಹೋಗೋಣ.
ಆ ಇರ್ಲಿ ಬಿಡು. ಈಗ ನಾನು ಬರ್ತೀನಿ ಅಂತ ನನ್ನ ಮಗಳು ಕಾಯ್ತಾ ಇರ್ತಾಳೆ. ಈಗ ನಾನು ಮನೆಗೆ ಹೋಗಿ ಊಟ ಮಾಡ್ತೀನಿ.
ಹ್ಮ್
ಬರ್ತೀನಪ್ಪ.
ಸರ್, ಸ್ವಲ್ಪ ಇಲ್ಲಿ ಬರ್ತೀರಾ?
ಏನಪ್ಪ?
ಸರ್, ನೀವು ತುಂಬ ಹೊತ್ತಿಂದ ಇಲ್ಲೇ ಇದ್ದೀರಾ.
ಹೌದು, ಏನಕ್ಕೆ ಕೇಳ್ತಿದ್ರಾ?
ಇಲ್ಲಿ ನಮ್ಮ ಲವರ್ ಬರ್ತೀನಿ ಅಂತ ಹೇಳಿದ್ಲು, ಬಂದು ನೋಡಿದ್ರೆ ಅವಳೇ ಕಾಣಿಸ್ತಿಲ್ಲ ಸರ್.
ಫೋನ್ ಮಾಡಿ ಕೇಳೋ ತಾನೆ?
ಫೋನ್ ಮಾಡಿದೆ ಸರ್, ಸ್ವಿಚ್ ಅಪ್ ಅಂತ ಬರ್ತೈತೆ ಸರ್. ಇವಳೇ ಸರ್. ಏನು ಸರ್ ಶಾಕ್ ಆಗಿದ್ದೀರಾ? ಮುಂಚೆ ನೀವು ನಿಮಗೆ ಗೊತ್ತಿತ್ತಾ?
ಇಲ್ಲ, ಇವರೇ ನಿಮ್ಮ ಲವ್ವರಾ?
ಹೌದು ಸರ್, ಮೂರು ವರ್ಷದಿಂದ ಲವ್ ಮಾಡ್ತಿದ್ದೀವಿ ಸರ್. ಹೌದು, ಗೊತ್ತಿಲ್ಲ ಅಂತಂದ್ರೆ ಮತ್ತೆ ಯಾಕೆ ಇದನ್ನೆಲ್ಲ ವಿಚಾರಿಸ್ತಾ ಇದ್ದೀರಾ?
ಹ್ಮ್ ಇಲ್ಲ, ಸುಮ್ಮನೆ ಕೇಳಿದೆ ಸರ್.
ಎಲ್ಲೋದ್ಲು ಅಂತ ಗೊತ್ತಿಲ್ಲ ಸರ್. ಆಚೆ ಬರ್ಬೇಕಾದ್ರೆ ಅವಳಿಗೆ ಫುಲ್ ಚಾರ್ಜ್ ಹಾಕೊಂಡು ಬರ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಛೇ!
ಏನಾಯ್ತಪ್ಪ?
ಮೇಡಮ್, ನೀವು ಹೇಳ್ದಾಗೆ ಹೋಗ್ಬಿಟ್ಟು ಅವನ ಹತ್ರ ನಾಟಕ ಮಾಡಿದೆ ಮೇಡಮ್, ಬೆದ್ರೋಗ್ಬಿಟ್ಟ ಮೇಡಮ್.
ಹ್ಮ್ ಹ್ಮ್ <laughs>
ಇನ್ಮೇಲೆ sandhya ಬಗ್ಗೆ ಅವನ ಕನ್ಸಲ್ ಕೂಡ ಯೋಚನೆ ಮಾಡೋಕ್ಕಾಗೋದಿಲ್ಲ ಮೇಡಮ್. ಅವನ ಮುಖ ನೋಡ್ಬೇಕಿತ್ತು ಮೇಡಮ್, ಒಳ್ಳೆ ಇಂಗ್ ತಿಂದ ಮಂಗನ್ ಥರ ಇದ್ದ ಮೇಡಮ್.
ಓಕೆ, ನಿನಗೆ ಹೇಳಿದ ಪೇಮೆಂಟ್ನ ನಿನ್ನ ಅಕೌಂಟ್ಗೆ ಹಾಕ್ಬಿಡ್ತೀನಿ, ಓಕೆನಾ?
Okay madam.
ಒಂದ್ ನಿಮಿಷ, ಬೇರೆ ಎಲ್ಲಾದ್ರೂ ಅವ್ನು ನಿನ್ನ ನೋಡಿದ್ರೆ ಏನ್ ಮಾಡ್ತೀಯಾ?
ಏನ್ ಮೇಡಮ್? sandhya ನನ್ನ ಲವ್ವರ್ ಥರನೇ ಮೇಂಟೈನ್ ಮಾಡ್ತೀನಿ ಮೇಡಮ್.
ಅದು ಹಾಗೆ ಮಾಡ್ಬೇಕು.
ಮೇಡಮ್, ಈ ಥರದ್ದೇನಾದ್ರೂ ಕೆಲಸ ಇದ್ರೆ ಕರೀರಿ ಮೇಡಮ್.
<laughs> ಇನ್ಮೇಲೆ ನಿನ್ನ ಯಾವಾಗ್ಲೂ ಕರಿತೀನಿ, ಯೋಚನೆ ಮಾಡ್ಬೇಡ, ಓಕೆನಾ?
ಸರಿ ಮೇಡಮ್, thank you madam.
ಹಾ ಅರುಣ್, ನಿನ್ ಕತೆ ಮುಗೀತು ಕಣೋ.
ಅಪ್ಪ ಎಲ್ಲಿಗೋದ್ರು? ಬೆಳಗ್ಗೆಯಿಂದ ಕಾಣಿಸ್ತಾನೆ ಇಲ್ವಲ್ಲ. ಸರಿ, ಫೋನ್ ಮಾಡಿ ನೋಡ್ಬಿಡೋಣ.
Sandhya, <laughs> ಅದು
ಆ ಅಪ್ಪ, ಎಲ್ಲಿಗಪ್ಪ ಹೋಗಿದ್ರಿ? ನಿಮಗ್ ತಾನೇ ಫೋನ್ ಮಾಡೋಣ ಅನ್ಕೊಂಡೆ.
ದೇವಸ್ಥಾನಕ್ಕೆ ಹೋಗಿ ಬಂದಮ್ಮ.
ಏನಪ್ಪ ಬೆಳಗ್ಗೆನೆ ದೇವಸ್ಥಾನಕ್ಕೆಲ್ಲ ಹೋಗ್ಬಂದಿದ್ದೀರಿ? ಏನಾದ್ರೂ ವಿಶೇಷನಾ? ಆ
ಆ ರೀತಿ ಎಲ್ಲ ಹೇಳೋಕ್ಕಾಗೋದಿಲ್ಲ. ದುಡ್ಡಿನ ಸಮಸ್ಯೆ ಎಲ್ಲ ಮುಗ್ದೋಯ್ತಲ್ವಾ, ಮನಸ್ಸು ಆರಾಮಾಗಿತ್ತು. ಅದಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದೆ. ಹಾಗೆ ಆ ಹುಡುಗ ಅರುಣನ್ನ ಅಲ್ಲಿಗೆ ಬರೋದಕ್ಕೆ ಹೇಳಿದ್ದೆ, ಅವ್ರನ್ನ ಮೀಟ್ ಮಾಡ್ಕೊಂಡು ಬಂದೆ. <laughs>
ಏನಪ್ಪಾ ಇದು, ಅವ್ರನ್ನೇನಕ್ ಮೀಟ್ ಮಾಡಿದ್ರಿ?
sandhya, ಅವರು ಫೋನ್ ಮಾಡಿ ಕೇಳಿದ್ರಲ್ವಾ, ನಾವು ಉತ್ತರನ ಫೋನಲ್ಲಿ ಹೇಳಿದ್ರೆ ಚೆನ್ನಾಗಿರೋದಿಲ್ಲ. ಅದಕ್ಕೆ ಅವ್ರನ್ನ ನೇರವಾಗಿ ಬರೋದಕ್ಕೆ ಹೇಳಿ ನಿಂಗೆ ಸ್ವಲ್ಪ ಟೈಮ್ ಬೇಕು ಅಂತ ಹೇಳಿದ್ದಲ್ಲ, ಅದನ್ನ ಅವ್ರಿಗೆ ಹೇಳ್ಬಿಟ್ಟು ಬಂದೆ.
ಹ್ಮ್ ಏನಪ್ಪಾ ಇದು, ಇದಕ್ಕೆಲ್ಲನ ಅವ್ರನ್ನ ಕರ್ಸಿ ಮಾತಾಡ್ಬೇಕು?
sandhya, ಆಗ್ಲಾದ್ರೂ ಅವ್ರು ನಮಗೋಸ್ಕರ ಕಾಯ್ತಾರೆ, ಇಲ್ಲ ಅಂದ್ರೆ ಬೇರೆ ಹುಡುಗಿನ ಹುಡ್ಕೊಂಡು ಹೋಗ್ತಾರಮ್ಮ. ಇನ್ನೊಂದು ಸಂಬಂಧಕ್ಕೋಸ್ಕರ ನಾವು ಹುಡುಕ್ಲೇಬೇಕಾಗತ್ತೆ. ಕೈಯಲ್ಲಿರೋದನ್ನ ಬಿಟ್ಬಿಟ್ಟು ಬೇರೆದಕ್ಕೆ ಆಸೆ ಪಡಕ್ಕಾಗತ್ತೆ ನಮ್ಮ.
ನೀವು ಹೇಳೋದು ಸರಿನೇಪ್ಪ. ಸರಿಪಾ, ನೀವ್ ಹೋಗಿ ತಿನ್ಬಿಟ್ಟು ಅಂಗಡಿಗೆ ಹೊರಡಿ.
ಹಾ, ಆಮೇಲೆ sandhya, ಅರುಣ್ ಅಪ್ಪ ಅಮ್ಮನ ಬಗ್ಗೆ ಎಷ್ಟು ಬೇಗ ವಿಚಾರ್ಸಕ್ಕಾಗತ್ತೋ ಅಷ್ಟು ಬೇಗ ವಿಚಾರಿಸು, ತಡ ಮಾಡ್ಬೇಡ, ಸರಿನಾ?
ಆ ಹ್ಮ್ ಆಯ್ತುಪಾ.
ಹ್ಮ್.